ನಿದ್ರೆ ಸ್ಥಿತಿ ಮುಟ್ಟಬೇಕು ಅಂದರೆ ಡೈರೆಕ್ಟಾಗಿ ನಿದ್ರೆ ಬರೋದಿಲ್ಲ. ಯಾವಾಗ ಡೈರೆಕ್ಟಾಗಿ ನಿದ್ರೆ ಬರುತ್ತೆ ಅಂತಂದರೆ ವಿಪರೀತವಾದ ಫಿಸಿಕಲ್ ಆಕ್ಟಿವಿಟಿ ಆಗಿರಬೇಕು, ದೇಹ ಪರಿಪೂರ್ಣವಾಗಿ ಶಕ್ತಿಯನ್ನು ಕಳ್ಕೊಂಡಿರಬೇಕು, ಬೆಳಗ್ಗೆಯಿಂದ ಸಂಜೆ ತನಕ ರಾತ್ರಿ ತನಕ ಕೆಲಸ ಮಾಡಿ ಶಕ್ತಿ ವ್ಯಯ ಆಗಿರಬೇಕು. ಆವಾಗ ನೀವು ಆಲ್ಫಾ ಸ್ಥಿತಿಯನ್ನು ಮುಟ್ಟೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಕೂತ ಜಾಗದಲ್ಲಿ ನಿದ್ದೆ ಬರುತ್ತೆ, ಮಲಗಿದ ಜಾಗದಲ್ಲಿ ನಿದ್ದೆ ಬರುತ್ತೆ, ಎಷ್ಟೇ ಗಲಾಟೆ ಇದ್ದರೂ ನಿದ್ದೆ ಬರುತ್ತೆ, ಯಾರೇ ಏನು ತೊಂದರೆ ಮಾಡ್ತಾ ಇದ್ದರೂ ಕೂಡ ನಿಮಗೆ ಗೊತ್ತಾಗೋದಿಲ್ಲ, ನಿದ್ರೆ ಬಂದ್ಬಿಡುತ್ತೆ. ಇದು ಫಿಸಿಕಲ್ ಆಕ್ಟಿವಿಟಿನಲ್ಲಿ ಸಹಜವಾಗಿ ನಿಮಗೆ ಟಯರ್ಡ್ನೆಸ್ ಯಾವಾಗಿರುತ್ತೆ ಆವಾಗ ನಿದ್ರೆ ಬರುತ್ತೆ. ಆದರೆ ಕಾನ್ಷಿಯಸ್ ಆಗಿ ಯಾವ ತೊಂದರೆಗಳು ಒಳಪಡದೇನೆ ಇದ್ದಾಗ ಒಂದು ವ್ಯಕ್ತಿಯನ್ನು ಆಲ್ಫಾ ಸ್ಥಿತಿ ತಗೊಂಡೋಗ್ಬೇಕು ಅಂತಂದರೆ ಫಸ್ಟು ದೇಹವನ್ನು ರಿಲ್ಯಾಕ್ಸ್ ಮಾಡಬೇಕು. ದೇಹವನ್ನು ರಿಲ್ಯಾಕ್ಸ್ ಮಾಡೋ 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 ಆ ದೇಹದಲ್ಲಿರುವ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗೋಗುತ್ತೆ. ನೀವು ಮನಸ್ಸನ್ನು ಸೆಪರೇಟಾಗಿ ರಿಲ್ಯಾಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಬಾಡಿಯನ್ನು ರಿಲ್ಯಾಕ್ಸ್ ಮಾಡಿದ್ರೇ ಆಟೋಮೆಟಿಕ್ ಆಗಿ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಯಾವಾಗ ಆಲ್ಫಾ ಸ್ಥಿತಿಗೆ ಹೋಗ್ತೀವಿ, ಆಲ್ಫಾ ಸ್ಥಿತಿ ಥೀಟಾ ಸ್ಥಿತಿ ಎರಡೂ ಜೊತೆ ಪಕ್ಕಪಕ್ಕದಲ್ಲಿದೆ. ಆಲ್ಫಾ ಸ್ಥಿತಿಯನ್ನು ಮುಟ್ಟಿದ ತಕ್ಷಣವೇ ನಿದ್ದೆ ಬಂದ್ಬಿಡುತ್ತೆ. ಅದಕ್ಕೆ ರಾತ್ರಿ ಹೊತ್ತು ಮಲಗುವಾಗ ಮೊಬೈಲ್ ಬ್ರೌಸ್ ಮಾಡಬಾರ್ದು, TV ನೋಡಬಾರ್ದು, ಕೆಟ್ಟ ಕೆಟ್ಟ ವಿಚಾರಗಳ ಬಗ್ಗೆ ಕೇಳೋದು ಅಥವಾ ಮಾತಾಡೋದು ಆಡಬಾರ್ದು. ಮಲಗೋದಕ್ಕೆ 2 ಗಂಟೆ ಮೊದಲೇ ನೀವು ಸಮಾಧಾನವಾಗಿ ಎಲ್ಲ ಕೆಲಸಗಳನ್ನು ಮುಗಿಸ್ಬಿಟ್ಟಿದ್ರೆ ನೀವು ಬೆಡ್ಡಲ್ಲಿ ಮಲಗಿದ ತಕ್ಷಣ ನಿಮಗೆ ಗೊತ್ತಿಲ್ಲದೇನೆ ಆಲ್ಫಾ ಸ್ಥಿತಿಗೆ ಹೋಗ್ತೀರಾ, ಹೋಗಿದ ತಕ್ಷಣ ನಿದ್ರೆ ಮಾಡಿಬಿಡ್ತೀರಾ. ಆದರೆ ಈ ಹಿಪ್ನಾಟಿಕ್ ಟೆಕ್ನಿಕಲ್ಲಿ ಒಂದು ವ್ಯಕ್ತಿಯನ್ನು ನೀವು ಆಲ್ಫಾ ಸ್ಥಿತಿಯಲ್ಲೇ ಇಟ್ಟಿರಬೇಕು. ನಿದ್ರೆ ಸ್ಥಿತಿಗೆ ಹೊಟ್ಟೋದ್ರೆ ನೀವು ಇನ್ನರ್ ಕಾನ್ಷಿಯಸ್ಗೆ ಕರ್ಕೊಂಡೋಗೋಕ್ಕಾಗೋದಿಲ್ಲ. ಹಾಗಾಗಿ ಯಾರು ಕಮ್ಯಾಂಡ್ ಕೊಡ್ತಾರೆ ಅವರ ಕಮ್ಯಾಂಡನ್ನು ಕಂಟಿನ್ಯೂವಿಟಿ ಇರಬೇಕು, ಬಿಡಬಾರ್ದು ಗ್ಯಾಪು. ಇದು ಹೇಗೆ ಅಂದರೆ ಕಾನ್ಷಿಯಸ್ಸು ತುಂಬ ಅಲರ್ಟ್ ಆಗಿರುತ್ತೆ. 1 ಸೆಕೆಂಡು 2 ಸೆಕೆಂಡು ನೀವು ಗ್ಯಾಪ್ ಕೊಟ್ಟರು ಕೂಡ ಸಬ್ಕಾನ್ಷಿಯಸ್ಸಿಂದ ಆಟೋಮೆಟಿಕ್ಕಾಗಿ ಅದು ಕಾನ್ಷಿಯಸ್ಸಿಗೆ ಬಂದ್ಬಿಡುತ್ತೆ. ಕಾನ್ಷಿಯಸ್ಸಿಗೆ ಒಂದು ಸತಿ ಬಂದ್ಬಿಡ್ತು ಅಂದರೆ ತಿರುಗಿ ಸಬ್ಕಾನ್ಷಿಯಸ್ ತಗೊಂಡೋಗಿ ತುಂಬ ಹೋರಾಟ ಮಾಡಬೇಕು. ಸೊ ನೀವು ಕಮ್ಯಾಂಡ್ ಏನು ಕೊಡ್ತೀರಾ, ಇಂಡಕ್ಷನ್ ಅಂತೀವಿ. ಅದು ಇಂಡಕ್ಷನ್ ಕಂಟಿನ್ಯೂವಿಟಿ ನಾನ್ ಸ್ಟಾಪ್ ಆಗಿರಬೇಕು, ಗ್ಯಾಪ್ ಇಲ್ಲದೆ.